ನೋಡಿ, ಮುಗುಳುಗೋಡಿನಲ್ಲಿ ಲಕ್ಷಾಂತರ ಜನ ಸೇರಿದ್ದಾರೆ. ಯಾಕೆ ಸೇರಿದ್ದಾರೆ? ಸಾಧು ಸಂತರಿಗೆ ಗೌರವ ಇರಬೇಕು, ಗೋಮಾತೆಯ ರಕ್ಷಣೆ ಆಗಬೇಕು, ಹೆಣ್ಮಕ್ಳ ರಕ್ಷಣೆ ಆಗಬೇಕು ಅಂತ. ಹೊನ್ನಾವರದಲ್ಲಿ ಕೆಲವು ಮುಸಲ್ಮಾನ್ ಗೂಂಡಾಗಳು ಗಬ್ಬ ಇರೋಂಥ ಹಸುನ ಫೋಟೋ ತಕ್ಕೊಂಡು ವಿಡಿಯೋಗಳನ್ನು ಬೇರೆ ಬೇರೆ ಕಡೆ ಕಳಿಸಿ ಅಲ್ಲಿಂದ ಆರ್ಡ್ರ್ ತಗೋತಾರೆ. ಗಬ್ಬ ಇರೋಂಥ ಹಸುನ ಅದಕ್ಕೆ ಆರ್ಡ್ರ್ ತಗೊಂಡು ಹಸುನ ಕೊಯ್ದು ಅದನ್ನು ಮಾರಾಟ ಮಾಡ್ತಾರೆ. ಮಾರಾಟ ಮಾಡ್ತಾ ಇರೋದು ಅಂಶವನ್ನು ಇವತ್ತು ಪೊಲೀಸ್ ಇಲಾಖೆ ಹಿಡಿದಿದೆ ಹೊನ್ನಾವರದಲ್ಲಿ. ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ, ಶ್ರೀಯುತ ಜಮೀರ್ ಅಹಮದ್ ಅವರು ಹೇಳ್ತಾ ಇದ್ದಾರೆ, ನಾನು ಜಾತಿವಾದ ಎಂದೂ ಮಾಡಲ್ಲ, ಮಕ್ಕಳಾಣೆ ಮೊಮ್ಮಕ್ಕಳಾಣೆ ಹಾಕಿದ್ರು. ಇದಕ್ಕೇನಂತ ಹೇಳ್ತಾರೆ ಅವರು? ಹೊನ್ನಾವರದಲ್ಲಿ ಗಬ್ಬ ಇರೋಂಥ ಹಸುನ ಕೊಯ್ದು ವಿಡಿಯೋ ತಕ್ಕೊಂಡು ಅದನ್ನು ಕೊಯ್ದು ಮಾರಾಟ ಮಾಡ್ತಿರ್ಬೇಕಾದ್ರೆ ಹೊನ್ನಾವರಕ್ಕೆ ಜಮೀರ್ ಅಹಮದ್ ಬರಲಿ, ಪೊಲೀಸ್ ಇಲಾಖೆ ಹಿಡಿದಿದ್ದಾರೆ, ಮುಖ್ಯಮಂತ್ರಿಗಳು ಬರಲಿ, ಉಪಮುಖ್ಯಮಂತ್ರಿಗಳು ಬರಲಿ, ಅವರೆಲ್ಲ ನೋಡಿ ಯಾರು ಈ ರೀತಿ ಗಬ್ಬ ಹಸುನ ಕೊಯ್ದು ಮಾರಾಟ ಮಾಡ್ತಾರೆ ಅವ್ರ ಬಗ್ಗೆ ಉಗ್ರ ಕ್ರಮ ಕೈಗೊಳ್ತೀವಿ ಅಂತ ತೀರ್ಮಾನ ತಗೊಂಡ್ರೆ ಅವಾಗ ನಮ್ಮೆಲ್ರಿಗೂ ಸಾರ್ಥಕ. ಈ ರೀತಿ ಸಾಧು ಸಂತರ ಪ್ರಯತ್ನ, ಈ ರೀತಿ ಲಕ್ಷಾಂತರ ಜನ ಸೇರ್ತಿರೋದು ಹಿಂದೂ ಧರ್ಮ ಉಳಿಬೇಕು, ಗೋಮಾತೆ ಉಳಿಬೇಕು ಅನ್ನೋಂಥ ಆಸೆಯಿಂದ ಪೂಜೆ ಪುರಸ್ಕಾರಗಳು ನಡೀತಾ ಇದೆ. ಇವತ್ತು ಈ ಮಹತ್ವವಾದ ದಿನ ನಾನು ಹೇಳ್ತೇನೆ, ಮುಖ್ಯಮಂತ್ರಿಗಳು ಜಮೀರ್ ಅಹಮದ್ ಎಲ್ಲ ಹೊನ್ನಾವರಕ್ಕೆ ಹೋಗಿ ನೋಡ್ಕೊಂಬಂದು ಅವ್ರ ಬಗ್ಗೆ ಉಗ್ರ ಕ್ರಮ ಕೈಗೊಳ್ಳಿ ಅಂತ ಒತ್ತಾಯ ಮಾಡ್ತೀನಿ.